ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ನಾನು ಇದಕ್ಕೆ ಮುಂದೆ ಹಿಂದಿನ ವಿಡಿಯೋ ಅಂತ ಅಂದರೆ ಇದು ಹಿಂದಿನ ವಿಡಿಯೋ ನಂದೇ ಒಂದು ಮೆಷರ್ಮೆಂಟಲ್ಲಿ ಶೋಲ್ಡರ್ ಜಾಸ್ತಿ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ತೋರಿಸಿದ್ದೆ. ಸೊ ಅದರಲ್ಲಿ ನನಗೆ ಸುಮಾರು ಕಮೆಂಟ್ ಬಂದಿತ್ತು. ಸೊ ಹಂಗಾಗಿ ನಾನು ಯಾವ ಡೀಪ್ ನೆಕ್ಗೆ ಹಾಗೆ ಡೀಪ್ಲೆಸ್ ನೆಕ್ಗೆ ನಾನು ಒಂದು ಚಾರ್ಟ್ ಅಂದರೆ ಯಾವ ರೀತಿ ನಾವು ಮೈನಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಮೆಷರ್ಮೆಂಟ್ ಪ್ರಕಾರ ಡೀಪ್ ನೆಕ್ ಬ್ಲೌಸ್ಗೆ ಮೆಷರ್ಮೆಂಟ್ ಪ್ರಕಾರ ಯಾವ ರೀತಿ ನಾವು ನಮ್ಮ ಶೋಲ್ಡರ್ನ ಮೈನಸ್ ಮಾಡ್ಕೋಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ನಾನು ಅದರಲ್ಲಿ ಅನೌನ್ಸ್ ಮಾಡಿದ್ದೆ. ಸೊ ಸುಮಾರು ಜನ ವೆಯ್ಟ್ ಮಾಡ್ತಿದ್ದೀನಿ ಅಂತಲೂ ಹೇಳಿದ್ದೀರಾ. ಬಟ್ ಇವತ್ತು ನಾನು ಆ ಟಾಪಿಕ್ ಜೊತೆಗೆ ಬಂದಿಲ್ಲ. ಏನಕ್ಕೆ ಅಂದರೆ ಅದರಲ್ಲಿ ಸುಮಾರಷ್ಟು ಕಮೆಂಟ್ ಬಂದಿತ್ತು. ಕೆಲವ್ರು ಕೇಳಿದ್ರಿ ಅದಕ್ಕೆ ಕ್ಯಾಲ್ಕುಲೇಷನ್ ಇದೆಯಾ ಹೇಳಿ, ಫಾರ್ಮುಲಾ ಇದೆಯಾ ಹೇಳಿ, ಸೊ ಈ ಥರ ಎಲ್ಲ ಕೇಳಿದ್ರಿ. ಸೊ ಹಾಗಾಗಿ ನಾನು ಇದೇ ಇಲ್ಲ ಅಂತ ಹೇಳೋದ್ರ ಬದಲು ಫಾರ್ಮುಲಾ ಆಗಲಿ ಕ್ಯಾಲ್ಕುಲೇಷನ್ ಆಗಲಿ ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಅದರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ, ಸೊ ಯಾವ ರೀತಿ ನಾವು ಇಟ್ಕೊಳ್ಬೇಕು ನಮ್ಮ ಶೋಲ್ಡರ್ ಮತ್ತು ಆರ್ಮ್ ಹೋಲ್ ಸೊ ಅನ್ನೋದನ್ನು ನಂದೇ ಮೆಷರ್ಮೆಂಟಲ್ಲಿ ಮತ್ತೇನು ತೋರಿಸ್ತೀನಿ. ಬಟ್ ಫಾರ್ಮುಲಾ ಇವೆಲ್ಲ ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನಾನು ನಿಮ್ಗೆ ಇವತ್ತಿನ ಟಾಪಿಕಲ್ಲಿ ಹೇಳ್ತೀನಿ. ಸೊ ಇದು ನಿಮ್ಗೆ ನೀಟಾಗಿ ತಲೆಗೆ ಹೋದರೆ ನಾನು ನೆಕ್ಸ್ಟ್ ಟಾಪಿಕಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಯಾವ ರೀತಿ ಎಲ್ಲ ನಾನು ಶೋಲ್ಡರ್ನ ಮೈನಸ್ ಮಾಡ್ಕೊಳ್ತೀನಿ, ಡೀಪ್ ನೆಕ್ಗೆ ಯಾವ ರೀತಿ ಶೋಲ್ಡರ್ ಇಟ್ಕೊಳ್ತೀನಿ ಅಂತ ನಾನು ಒಂದು ಎಕ್ಸಾಂಪಲ್ ಮೂಲಕನೇ ನಾನು ನಿಮಗೆ ಹೇಳ್ತೀನಿ. ಸೊ ಇವತ್ತು ಫಸ್ಟು ನಿಮ್ಮ ಕಮೆಂಟ್ಗಳಿಗೆ ಆನ್ಸರ್ ಕೊಡ್ತೀನಿ. ಫಾರ್ಮುಲಾ ವರ್ಕ್ ಆಗುತ್ತಾ? ಫಸ್ಟ್ ಟೈಮೇ ನಾನು ನನ್ನ ಶೋಲ್ಡರ್ ಎಷ್ಟು ಬರುತ್ತೆ ಅಂತ ನಾನು ಸೆಲ್ಫ್ ಶೋಲ್ಡರ್ನ ಹೇಗೆ ಮೆಷರ್ಮೆಂಟ್ ತಗೊಳ್ಳೋದು ಅಂತ ತೋರಿಸ್ಕೊಟ್ಟು ಹೇಳಿದ್ದೆ. ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ, ಯಾಕಂದರೆ ಆ ವಿಡಿಯೋ ನೋಡ್ದಿರಾ ಈ ವಿಡಿಯೋ ಸುಮಾರಷ್ಟು ಜನ ನೋಡ್ತಾ ಇರ್ತೀರಾ. ಸೊ ಹಾಗಾಗಿ ನಿಮ್ಗೆ ಅರ್ಥ ಆಗಲಿ ಅಂತ. ನೋಡಿ, ಶೋಲ್ಡರ್ನ ನಾವು ನಮ್ಮ ಇಲ್ಲಿ ಏನು ಕಂಕಳಿದೆ, ಈ ಕಂಕಳು ನೇರ ತಗೊಳ್ಬೇಕು. ಈ ಕಂಕಳು ಇದೆಯಲ್ಲ, ಈ ಕಂಕಳು ನೇರ. ಇನ್ ಕೇಸ್ ನೀವೇನಾದರೂ ರೆಡಿಮೇಡ್ ಟಾಪ್ ಹಾಕೊಂಡಿದ್ರೆ ಸೊ ಅದು ಬಂದು ನಿಮ್ಗಿನ್ನ ನೆಕ್ಸ್ಟ್ ಸೈಜು ನೀವು ದೊಡ್ಡ ಸೈಜಲ್ಲಿ ಏನಾದ್ರು ತಗೊಂಡಿದ್ರೆ ಸೊ ಅದು ಬಂದು ಇಲ್ಲಿ ಕೂತಿರುತ್ತೆ. ಸೊ ಅದನ್ನು ನೀವು ಕನ್ಸಿಡರ್ ಮಾಡಬಾರ್ದು. ಸೊ ನೋಡಿ, ಇದು ನಾನೇ ಸ್ಟಿಚ್ ಮಾಡಿರುವಂಥ ಡ್ರೆಸ್ಸು. ಸೊ ಇದ್ರದ್ದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನು ಯಾರು ನೋಡಿಲ್ಲ ನೋಡಿ, ತುಂಬ ದಿನಗಳ ಮುಂಚೆನೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ಈ ಥರ ಡಿಸೈನ್ ಮಾಡ್ಕೊಂಡು ಯಾವ ರೀತಿ ನಾವು ಈ ರೆಡಿಮೇಡ್ ಟಾಪ್ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನ ನಾನು ಆಲ್ರೆಡಿ ಈ ಡ್ರೆಸ್ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಾನು ಕಟಿಂಗ್ ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ನೋಡಿಲ್ಲ ಅಂದರೆ ಸೊ ನೋಡಿ, ಕರೆಕ್ಟಾಗಿ ಇಲ್ಲಿ ಕೂತಿರ್ಬೇಕು. ಇಲ್ಲಿ ಕಾಣಿಸ್ತಿದ್ಯಾ? ಈ ಏನು ನಂದು ಸ್ಲೀವ್ ಅಟ್ಯಾಚ್ ಮಾಡಿದ್ದೀನಿ, ಇಲ್ಲಿ ಕರೆಕ್ಟಾಗಿ ಕೂತಿರ್ಬೇಕು. ನೀವು ನಿಮ್ಮ ಮೆಷರ್ಮೆಂಟ್ ತಗೊಳ್ಳೋವಾಗ ಏನು ಪ್ರಾಬ್ಲಮ್ ಆಗುತ್ತೆ ಶೋಲ್ಡರ್ ತಗೊಳ್ಳೋವಾಗ ಅಂದರೆ ನೀವೇ ಗಮನಿಸಿ, ನಿಮ್ಮದೇ ಟಾಪ್ಗಳು ಏನು ತಗೊಂಡಿರ್ತೀರಾ. ಕೆಲವರು ಡಿಸೈನ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಸ್ಮಾಲ್ ಸೈಜ್ ಇರೋರು ಲಾರ್ಜ್ ಸೈಜ್ ತೊಗೊಳ್ತಾರೆ, L size, X L, double X L ಈ ಥರ ಸೈಜಲ್ಲೆಲ್ಲ ತಗೊಳ್ತಾ ಇದ್ದೀರಾ ನೀವು. ಏನು ರೆಡಿ ಟಾಪ್ ತೊಗೊಂಬಂದು ಟೈಲರ್ಸ್ ಹತ್ರ ನನ್ನ ಹತ್ರನೂ ಬರುತ್ತೆ. ಸ್ಮಾಲ್ ಸೈಜ್ ಇರೋ ಡಬಲ್ ಎಕ್ಸ್ ಎಲ್ ತೊಗೊಂಬಂದು ಫಿಟ್ಟಿಂಗ್ ಮಾಡ್ಕೊಡಿ ಅಂತ ಕೇಳ್ತಾರೆ. ಸೊ ಫಿಟ್ಟಿಂಗ್ ಮಾಡ್ಬೋದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ ಇದಿದೆಯಲ್ಲ ಈ ಶೋಲ್ಡರ್, ಇದು ನೋಡಿ, ಇದು ನನ್ನ ಮೆಷರ್ಮೆಂಟಿಗೆ ಇದು ಕರೆಕ್ಟಾಗಿದೆ, ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಕೆಲವು ನೀವು ಸ್ಮಾಲ್ ಸೈಜ್ಗೆ M size, large size large size, L size, X L, extra large ಇದೆಲ್ಲ ನೀವು ತೊಗೊಂಡಾಗ ಏನಾಗುತ್ತೆ, ಇಲ್ಲಿ ಕೂತ್ಕೊಬೇಕಾಗಿರೋ ಶೋಲ್ಡರ್ ಇಲ್ಲಿ ಬಂದು ಕೂತಿರುತ್ತೆ. ಕೆಲವ್ರದಂತೂ ಎಕ್ಸ್ಟ್ರಾ ನೋಡಿ ಇಲ್ಲಿ ಬಂದು ಕೂತಿರುತ್ತೆ, ಸ್ಲೀವೇ ಬೇಡ, ಆ ಶೋಲ್ಡರೇ ಸ್ಲೀವ್ ಥರ ಆಗ್ಬಿಡುತ್ತೆ, ಆ ಮಟ್ಟದಲ್ಲಿ ಇರುತ್ತೆ. ಸೊ ಆವಾಗ ನೀವು ಈ ಸ್ಲೀವ್ ಅಟ್ಯಾಚ್ ಬಂದು ಇಲ್ಲಿದ್ದಾಗ ನೀವು ಆ ಮೆಷರ್ಮೆಂಟ್ ತಗೊಳ್ಬಾರ್ದು, ಅದು ರಾಂಗು. ನೋಡಿ ಕರೆಕ್ಟಾಗಿ ನಮ್ಮ ಕಂಕ್ಳು ಏನಿದೆ, ಈ ಕಂಕ್ಳು ನೇರ ಇಲ್ಲಿ ಕೂತಿರ್ಬೇಕು ನೀವು ಮೆಷರ್ಮೆಂಟ್ ತಗೊಳ್ಳೋವಾಗ. ಸೊ ಆವಾಗ ನಿಮ್ಮದು ಈ ಸ್ಲೀವ್ ಅಟ್ಯಾಚ್ ಏನಾಗಿದೆ, ಇಲ್ಲಿಂದ ಈ ಸ್ಲೀವ್ ಅಟ್ಯಾಚ್ವರೆಗೂ ನೀವು ಟೇಪಲ್ಲಿ ಮೆಷರ್ಮೆಂಟ್ ತಗೊಳ್ಬೇಕು. ನಾನು ಲಾಸ್ಟ್ ಟೈಮ್ ತೆಗೆದು ತೋರಿಸಿದ್ದೀನಿ, ಆದರೂ ನಾನು ಇನ್ನೂ ಒಂದ್ಸರಿ ತೆಗೆದು ತೋರಿಸ್ತೀನಿ. ನೋಡಿ, ಹದಿನೈದೂವರೆ ಇಂಚು ಬರ್ತಾ ಇದೆ, ಇಲ್ಲಿಗೆ ಬರ್ತಾ ಇದೆ ಹದಿನೈದೂವರೆ ಇಂಚು ಬರ್ತಾ ಇದೆ. ನಂದು ಶೋಲ್ಡರ್ ಬಂದು ಹದಿನೈದೂವರೆ ಇಂಚು. ಸೊ ಹದಿನೈದೂವರೆ ಇಂಚ್ಗೆ ನಾನು ಟೆನ್ ಇಂಚ್ ಡೀಪ್ ನೆಕ್ ಇಟ್ಟಾಗ ನಾನು ಏನು ಮಾಡ್ತೀನಿ, ಒಂದೂವರೆ ಇಂಚ್ ನೆಕ್ ಆಗಲ್ಲ, ನಾಲ್ಕೂವರೆ ಇಂಚು ಅಥವಾ ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್. ಸೊ ಈ ರೀತಿ ನಾನು ಮೆಷರ್ ಮಾಡ್ಕೊಳ್ತೀನಿ. ಸೊ ಇದೇ ಮೆಷರಲ್ಲಿ ನಾನು ಡೀಪ್ ನೆಕ್ಕು ಡೀಪ್ ಲೆಸ್ ನೆಕ್ಗೆ ಏನು ಯಾವ ಥರ ಇಟ್ಕೊಳ್ತೀನಿ ಅಂತ ತೋರಿಸ್ತೀನಿ. ನಾ ಲೆಂತ್ ಬಂದು ಹದಿನಾಲ್ಕು ಇಂಚು. ಸೊ ನೋಡಿ, ಫಸ್ಟು ನಾನು ಹದಿನಾಲ್ಕು ಇಂಚ ಉದ್ದಕ್ಕೆ ನಾನು ಮಾರ್ಕ್ ಹಾಕೊಂಡ್ಬಿಡ್ತೀನಿ. ನೋಡಿ, ಹದಿನಾಲ್ಕು ಇಂಚು ಉದ್ದ. ಶೋಲ್ಡರ್ ನೋಡಿ, ಈಗ ನಾನು ಹೇಳಿದೆ ನಂದು ಪೂರ್ತಿ ಶೋಲ್ಡರ್ ಬಂದು ಹದಿನೈದೂವರೆ ಇಂಚು. ಸೊ ಫಸ್ಟು ನಾನು ಡೀಪ್ ನೆಕ್ ಫಸ್ಟು ಮಾರ್ಕ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ನಾನು ಡೀಪ್ ನೆಕ್ಗೆ ಒಂದೂವರೆ ಇಂಚಿಂದ ಒಂದು ಮುಕ್ಕಾಲು ಇಂಚು ನೆಕ್ ಆಗಲ ಇಟ್ಕೊಳ್ತೀನಿ ಅಷ್ಟೇ. ಅದಾದಮೇಲೆ ಬರೀ ಶೋಲ್ಡರ್ಗೆ ಅಂತ ಲೆಕ್ಕ ಹಾಕಿದ್ರೆ ಎರಡು ಮುಕ್ಕಾಲು ಇಂಚು. ಸೊ ಟೋಟಲ್ ನಾಲ್ಕೂವರೆ ಇಂದ ನಾಲ್ಕು ಮುಕ್ಕಾಲು ಇಂಚುವರೆಗೂ ಶೋಲ್ಡರ್ ಇಟ್ಕೊಳ್ತೀನಿ. ನೋಡಿ, ಇಲ್ಲಿ ನಾನು ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಕೊಂಡಿದ್ದೀನಿ. ಆರ್ಮ್ ಹೋಲ್ ಐದು ಕಾಲು ಇಂಚು ಇಟ್ಕೊಳ್ತೀನಿ, ಇಲ್ಲಿಂದ ಐದು ಕಾಲು ಇಂಚು. ನೋಡಿ, ಇಲ್ಲಿಂದ ಐದು ಕಾಲು ಇಂಚ್ ಆರ್ಮ್ ಹೋಲ್ ಇಟ್ಕೊಂಡಿದ್ದೀನಿ. ಈಗ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ನೋಡಿ, ಇಲ್ಲಿಂದ ಮೆಷರ್ ಹಾಕೊಳ್ತೀನಿ. ನೋಡಿ, ಇಲ್ಲಿಂದ ಸೊ ಮೂವತ್ತಾರು ಇಂಚು ಚೆಸ್ಟ್ ಮೆಷರ್ಮೆಂಟ್ ನಂದು. ಅದರಲ್ಲಿ ನಾಲ್ಕನೇ ಒಂದು ಭಾಗ ಅಂದ್ರೆ ಒಂಬತ್ತು ಇಂಚು. ಸೊ ಒಂಬತ್ತು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ನನ್ನ ರೆಡಿ. ಸೊ ಈಗ ಸೀಮಿಂಗ್ ಅಲವೆನ್ಸ್ಗೆ ನೀವು ಎರಡು ಇಂಚ್ ಬಿಟ್ಕೊಳ್ತೀರಾ, ಒನ್ ಇಂಚ್ ಬಿಟ್ಕೊಳ್ತೀರಾ, ಕೆಲವ್ರು ಕೇಳಿದ್ದೀರಾ. ಸೊ ಬಟ್ಟೆ ಕಡಿಮೆ ಇದ್ರೆ ನೀವು ಒನ್ ಇಂಚು ಬಿಟ್ಕೊಳ್ಳೋರು ಬಿಟ್ಕೊಳ್ತೀರಾ. ಸೊ ಇಲ್ಲಿ ನಾನು ಪರ್ಟಿಕ್ಯುಲರ್ಲಿ ಎಲ್ಲ ಬ್ಲೌಸ್ಗೂ ಎರಡು ಇಂಚ್ ಇಟ್ಟೇ ಇಡ್ತೀನಿ. ಬಟ್ಟೆ ಕಡಿಮೆ ಬಂದರೂ ನಾನು ಅದನ್ನು ರೆಡಿ ಮಾಡಿಕೊಂಡು ಅಥವಾ ಬೇರೆ ಏನೇನು ಅದಕ್ಕೆ ಮಾಡ್ಕೊಬೇಕು ಅದೆಲ್ಲ ಮಾಡಿಕೊಂಡು, ಕಸ್ಟಮರ್ ಬ್ಲೌಸ್ ಅಲ್ವಾ, ಎರಡು ಇಂಚು ಇಟ್ಟೇ ಬಿಡ್ತೀನಿ. ಹಾಗೆ ಎಕ್ಸ್ಟ್ರಾ ಏನಿದೆ ಸ್ಟಿಚಿಂಗ್ಸು ಅದು ಹಾಕಕ್ಕಂತೂ ನಾನು ಬಿಟ್ಟೇ ಬಿಡ್ತೀನಿ. ಸೊ ಇದು ನಂದು, ಆದರೂ ನಾನಿಲ್ಲಿ ಎರಡು ಇಂಚು ನಂದಾದರೂ ನಾನು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ನೋಡಿ, ಇಲ್ಲಿಂದ ಎರಡು ಇಂಚು ಎಕ್ಸ್ಟ್ರಾ ಸೀಮಿಂಗ್ ಅಲವೆನ್ಸ್ಗೆ.
ನೋಡಿ ಈ ರೀತಿ. ಸೊ ಸೊಂಟದ ಸುತ್ತಳತೆ ಬಂದು ಸೊಂಟದ ಸುತ್ತಳತೆ ಬಂದು ಮೂವತ್ತ ಮೂರು ಇಂಚು. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಕಾಲು ಇಂಚು ಬರುತ್ತೆ. ಸೊ ಅದಕ್ಕೆ ನಾನು ಒಂದ್ ಇಂಚು ಸೇರಿಸಿ ಒಂಬತ್ತು ಕಾಲು ಇಂಚ್ಗೆ ತಗೊಳ್ತೀನಿ. ಸೊ ಇದು ಫಿಟ್ಟಿಂಗ್ ಸ್ಟಿಚ್ಚು. ಒಂದ್ ಇಂಚು ನಾನು ಎಕ್ಸ್ಟ್ರಾ ತಗೊಂಡೆ, ಏನಕ್ಕೆ ಅಂದ್ರೆ ಬ್ಯಾಕಲ್ಲಿ ಡಾಟ್ ಬರುತ್ತೆ. ಸೊ ಆ ಡಾಟ್ಗೋಸ್ಕರ ನೋಡಿ ಟೇಪ್ನ ಈ ರೀತಿ ಇಟ್ಕೊಂಡು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ ಟೇಪ್ನ. ಸೊ ಸೆಂಟರ್ ಬರುತ್ತಲ್ಲ, ಅಲ್ಲಿ ಮಾರ್ಕ್ ಹಾಕೊಳ್ಳಿ. ಡಾಟ್ ಎಲ್ಲಿ ಮಾರ್ಕ್ ಹಾಕೊಳ್ಬೇಕು ಅನ್ನೋದು ನಿಮ್ಗೆ ಈ ರೀತಿ ಎಕ್ಸಾಕ್ಟ್ ಆಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ನಾನೊಂದು ಹತ್ತು ಇಂಚು ಡೀಪ್ ನೆಕ್ ಇಡ್ತೀನಿ. ನೋಡಿ ಇಲ್ಲಿ ಒಂದು ಮುಕ್ಕಾಲು ಇಂಚು ನೆಕ್ ಅಗಲ ಇಡ್ತೀನಿ, ಒಂದು ಮುಕ್ಕಾಲು ಇಂಚು. ಸೊ ಹತ್ತು ಇಂಚು ರೆಡಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕೊಳ್ತೀನಿ. ಸೊ ಇಲ್ಲಿ ನೀವು ಮೂರು ಇಂಚು ಮೂರುವರೆ ಇಂಚುವರೆಗೂ ಬ್ರಾಡ್ ಇಟ್ಕೊಳ್ಬೋದು. ಏನ್ ಬ್ರಾಡ್ ಇಟ್ಕೊಂಡಿದೀವಿ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರಬೇಕು. ಒಂದು ನೋಡಿ, ಇಷ್ಟೊಂದು ಜಾಸ್ತಿ ಬ್ರಾಡ್ ಇದ್ದಾಗ ನೀವು ಒಂದು ಹಾಫ್ ಇಂಚು ಒಂದ್ ಇಂಚಷ್ಟು ಡಿಫ್ರೆನ್ಸ್ ಇರಲಿ. ಸೊ ಈ ರೀತಿ ಲೆಂತ್ ಹಾಕೊಳ್ಳಿ. ಏನು ಒಂದ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದೀವಿ, ಈ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚು. ನೋಡಿ ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ನಾನೊಂದು ರೌಂಡ್ ಶೇಪ್ ಕೊಡ್ತೀನಿ. ಸೊ ನೋಡಿ ನಂದು ಎಷ್ಟು ಹದಿನಾಲ್ಕು ಇಂಚು ಉದ್ದ ಬ್ಯಾಕ್ ಪಾರ್ಟು. ನಾನು ಒಂದ್ ಇಂಚ್ ಇನ್ನೂ ಎಕ್ಸ್ಟ್ರಾ ಬಿಟ್ಟಿಲ್ಲ. ಸೊ ಒನ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಾಗ ಹದಿನಾಲ್ಕು ಪ್ಲಸ್ ಒನ್ ಇಂಚು ಒಂದು ಹದಿನೈದು ಇಂಚ್ ಆಗುತ್ತೆ. ಸೊ ಹದಿನೈದು ಇಂಚ್ಗೆ ಲೆಂತ್. ಸೊ ಈ ಡಾಟ್ ಅನ್ನೋದು ಈ ರೀತಿ ಉದ್ದ ಬರುತ್ತೆ, ಇಷ್ಟು ಉದ್ದ ಬರುತ್ತೆ. ಸೊ ಹದಿನಾಲ್ಕು ಇಂಚು ಡೀಪ್ ನೆಕ್ ಇಟ್ಕೊಂಡಾಗ ಇದನ್ನ ನಾನು ತೆಗೆದ್ಬಿಡ್ತೀನಿ. ನೋಡಿ ಹದಿನಾಲ್ಕು ಇಂಚು ಬ್ಲೌಸ್ ಲೆಂತ್ ಇದ್ದಾಗ ನಾವು ಹತ್ತು ಇಂಚು ಡೀಪ್ ನೆಕ್ ಇಟ್ಕೊಂಡ್ರೆ ನಮ್ಗೆ ಏನು ಡಿಫ್ರೆನ್ಸ್ ಕಾಣಲ್ಲ, ಅಂದ್ರೆ ತುಂಬಾ ಓವರ್ ಡೀಪ್ ಅನ್ಸಲ್ಲ, ಹಾಕ್ದಾಗ ಮಾತ್ರ ಅನ್ಸುತ್ತೆ. ಬಟ್ ಇಲ್ಲಿ ನಮ್ಗೆ ಇಷ್ಟು ಬ್ಯಾಕಲ್ಲಿ ನಮ್ಗೆ ಈ ಪಟ್ಟಿ ಏನ್ ಬರುತ್ತೆ ಬ್ಯಾಕಲ್ಲಿ, ಸೊ ಅಷ್ಟು ಅಗಲ ಇದ್ದೇ ಇರುತ್ತೆ. ತೀರಾ ಚಿಕ್ಕದು ಇಟ್ಕೊಂಡು ನೀವು ಡೀಪ್ ನೆಕ್ ಇಟ್ಕೊಂಡಾಗ ಅದು ಫಿಟ್ಟಿಂಗ್ ಹೋಗುತ್ತೆ. ಸೊ ಹೆವಿ ಡೀಪ್ ನೆಕ್ ಇಟ್ಟಾಗ ದಯವಿಟ್ಟು ಉದ್ದ ಬ್ಲೌಸ್ನ ಉದ್ದನ ನೀವು ಜಾಸ್ತಿ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಇದು ನೋಡಿ ನಮ್ಮ ಫಿಟ್ಟಿಂಗ್ ಸ್ಟಿಚ್ಚು, ಇಲ್ಲಿಂದ ಇಲ್ಲಿಗೆ ಸಿಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಈ ಲೈನ್ಗಳನ್ನ ಸೇರಿಸ್ಕೊಂಡ್ಬಿಡೋಣ.
ಸೊ ಈ ರೀತಿ ನೋಡಿ, ಈಗ ಇದು ಮೂವತ್ತಾರು ಇಂಚು ಎದೆ ಸುತ್ತಳತೆ, ಹತ್ತು ಇಂಚು ಡೀಪ್ ನೆಕ್ಗೆ ನೋಡಿ ನಾನು ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್, ನಾಲ್ಕು ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಾಲ್ಕು ಮುಕ್ಕಾಲು ಇಂಚು ಇಟ್ಟಿರೋದು. ಸೊ ಇದ್ರೊಳಗಡೆ ಆ, ಒಂದೂವರೆ ಒಂದು ಮುಕ್ಕಾಲು ಇಂಚು ನೆಕ್ ಅಗಲ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಎರಡು ಇಂಚುವರೆಗೂ ಇಟ್ಕೊಳ್ಳಿ. ಬಟ್ ಈ ಶೋಲ್ಡರ್ ಏನಿದೆ ಇದು ಎಕ್ಸ್ಟ್ರಾ ಆಗ್ಬಾರ್ದು. ಸೊ ಈ ರೀತಿ ಮಾಡ್ಕೊಂಡು ನೀವು ಹಾಕೊಳ್ಬೇಕು ಡೀಪ್ ನೆಕ್ ಇಟ್ಟಾಗ. ಸೊ ಇದೇ ಡೀಪ್ ಕಡಿಮೆ ಆಗ್-, ಆ, ಮಾಡ್ತಾ ಹೋಗ್ತೀನಿ ಇವಾಗ. ನೋಡಿ, ಇದು ಬಂದು ಹತ್ತು ಇಂಚಿದೆ. ಸೊ ಇವಾಗ ನಾನು ಎಂಟು ಇಂಚಿಗೆ ಹಾಕ್ತೀನಿ, ಎರಡು ಇಂಚು ಡೀಪ್ ನೆಕ್ ಕಡಿಮೆ ಮಾಡ್ತೀನಿ. ಎಂಟು ಇಂಚಿಗೆ ಅರ್ಧ ಇಂಚು ಸೇರಿಸಿ ಎಂಟೂವರೆ ಇಂಚು. ನೋಡಿ, ಈ ರೀತಿ ಹಾಕೊಂಡು ನಾನು ಇಲ್ಲೊಂದು ರೌಂಡ್ ಶೇಪ್ ಕೊಡ್ತೀನಿ. ಸೊ ಇವಾಗ ನೋಡಿ, ಇಷ್ಟು ಬ್ರಾಡ್ ಇದ್ದಿದ್ದು ಎರಡು ಇಂಚು ನಮ್ಗೆ ಡಿಫ್ರೆನ್ಸ್ ಬಂತು. ಸೊ ನೋಡಿ, ಡೀಪ್ ಬಂದು ಇದು ಕಡಿಮೆ ಆಯ್ತು. ಸೊ ಆವಾಗ ನಾವೇನ್ ಮಾಡ್ಬೇಕು, ಇಷ್ಟೇ ಕಡಿಮೆ ಇಟ್ಟಾಗ ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ಇವಾಗ ನಾವು ನೆಕ್ ಅಗಲನ ಏನ್ ಮಾಡ್ಬೇಕು, ಒಂದು ಮುಕ್ಕಾಲು ಇಂಚು ಇಟ್ಕೊಂಡಿರ್ತೀವಿ ಅನ್ಕೊಳ್ಳಿ ನೆಕ್ ಅಗಲ. ಸೊ ಇವಾಗ ಅದನ್ನ ಎರಡು ಇಂಚಿಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಎರಡು ಇಂಚಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಈ ಶೋಲ್ಡರ್ ಅನ್ನೋದನ್ನ ನಾಲ್ಕು, ಆ, ನೋಡಿ ಇಲ್ಲಿ ನಾನು ನಾಲ್ಕು ಮುಕ್ಕಾಲು ಇಟ್ಟಿದ್ದೆ. ಸೊ ಇವಾಗ ಕಾಲು ಇಂಚು ಜಾಸ್ತಿ ಮಾಡಿ ನಾನು ಅದನ್ನ ಐದು ಇಂಚ್ ಐದು ಇಂಚಿಗೆ ಎಕ್ಸ್ಟೆಂಡ್ ಮಾಡ್ತೀನಿ. ಸೊ ಆರ್ಮೋಲು ಅಷ್ಟೇ ಕಾಲು ಇಂಚು ಎಕ್ಸ್ಟೆಂಡ್ ಆಗುತ್ತೆ, ಇಲ್ಲಿಗೆ ಬರುತ್ತೆ. ಸೊ ಇದು ಇಲ್ಲಿಗೆ ಬರುತ್ತೆ. ಸೊ ಅವಾಗ ಈ ಆರ್ಮೋಲ್ ರೌಂಡು ಇಲ್ಲಿಗೆ ಬರುತ್ತೆ ಎಂಟು ಇಂಚ್ ಇದ್ದಾಗ. ನೋಡಿ, ಇದು ಬಂದು ಹತ್ತು ಇಂಚು, ಸೊ ಇದು ಬಂದು ಎಂಟು ಇಂಚು. ಸೊ ಇವಾಗ ನಾನು ನೆಕ್ಸ್ಟ್ ಡೀಪ್ಗೆ ಹೋಗೋದು ಆರು ಇಂಚಿಗೆ ಹೋಗ್ತೀನಿ. ನೋಡಿ, ಇಲ್ಲಿಂದ ರೆಡಿ ಆರು ಇಂಚು, ಅರ್ಧ ಇಂಚು ಸೇರಿಸಿ ಆರೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ನೋಡಿ, ಇಲ್ಲಿಗೆ ಬಂತು ಡೀಪ್. ಇಲ್ಲಿ ಹೆವಿ ಡೀಪ್ ಇದ್ದಿದ್ದು ಸ್ವಲ್ಪ ಮೇಲ್ ಹೋಗ್ತು. ಸೊ ಆರು ಇಂಚ್ ಅಂದ್ರೆ ಓವರ್ ಡೀಪ್ ಅಲ್ಲ, ನಾರ್ಮಲ್ ನಾರ್ಮಲ್ ಅದು ಜಾಸ್ತಿ ಏಜ್ ಆಗಿರೋರು, ನಾರ್ಮಲ್ ಏಜ್ ಇರೋರು ಹಾಕೊಳ್ತಾರೆ. ತುಂಬಾ ಏಜ್ ಜಾಸ್ತಿ ಆಗಿರೋರು ಇದು ಈ ಡೀಪ್ ಕೇಳೋದು. ಸಾಮಾನ್ಯ ಆ, ಈ ತರ ಡೀಪ್ ಜಾಸ್ತಿ ಬರೋದು. ಸ್ವಲ್ಪ ಏಜ್ ಆಗಿರೋರು ಈ ಆರು ಇಂಚ್ ಏನ್ ತೋರಿಸ್ತಾ ಇದ್ದೀನಿ ಈ ಡೀಪ್ಗೆ ಬರ್ತಾರೆ. ಸೊ ಈ ಡೀಪಿಗೆ ಬಂದಾಗ ಮೂವತ್ತಾರು ಇಂಚು ಎದೆ ಸುತ್ತಳತೆ. ಸೊ ಇಷ್ಟೊತ್ತು ನಾನು ಏನ್ ಮೈನಸ್ ಮಾಡ್ತಾ ಇದ್ದೀನಿ ಇದೆಲ್ಲ ಬರೀ ಮೂವತ್ತಾರು ಇಂಚು ಎದೆ ಸುತ್ತಳತೆ. ಸೊ ಶೋಲ್ಡರ್ ಬಗ್ಗೆ ನಾನು ನಿಮ್ಗೆ ಇನ್ನೂ ಹೇಳ್ಬೇಕು, ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಇವಾಗ ಈಗ ಏನಾಗುತ್ತೆ, ಆರು ಇಂಚು ಬಂದಾಗ ಮೂವತ್ತಾರು ಇಂಚು ಎದೆ ಸುತ್ತಳತೆ ಇರೋರಿಗೆ ಆರು ಇಂಚು ಬಂದಾಗ ಸೊ ಇವಾಗ ಇದೇನಾಗುತ್ತೆ, ಐದೂವರೆಗೆ ಎಕ್ಸ್ಟೆಂಡ್ ಆಗುತ್ತೆ. ಶೋಲ್ಡರ್ ಅನ್ನೋದು ಐದೂವರೆಗೆ ಜಾಸ್ತಿ ಆಗುತ್ತೆ, ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿ ಏನಾಗಿತ್ತು, ನಾನು ನೆಕ್ ಅಗಲ ಎರಡು ಇಂಚ್ ಇಟ್ಟಿದ್ದೆ. ಯಾವಾಗ ಎಂಟು ಇಂಚು ಡೀಪ್ ನೆಕ್ಗೆ ಎರಡು ಇಂಚ್ ಇಟ್ಟಿದ್ದೆ. ಸೊ ಇವಾಗ ಈ ಆರು ಇಂಚು ಡೀಪ್ ನೆಕ್ ಆರು ಇಂಚ್ ಇದೆಯಲ್ಲ, ಇದಕ್ಕೇನಾಗುತ್ತೆ ಎರಡೂವರೆ ಆಗುತ್ತೆ, ಹಾಫ್ ಇಂಚ್ ಎಕ್ಸ್ಟೆಂಡ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟೆಂಡ್ ಆಗುತ್ತೆ. ಇಲ್ಲಿ ಬಂದು ಏನಾಗುತ್ತೆ, ಆರು ಇಂಚು ಬರುತ್ತೆ ಇದು.
ಆರು ಇಂಚಿಗೆ ಇದು ಬರುತ್ತೆ, ಇಲ್ಲಿಗೆ ಹೋಗುತ್ತೆ. ಸೊ ಡೌನ್ ಆಗುತ್ತೆ. ಈ ಶೋಲ್ಡರ್ ಜಾಸ್ತಿ ಆದಂಗೆಲ್ಲ ಈ ಹಾರ್ಮೋಲ್ ಲೈನು ಡೌನ್ ಆಗ್ತಾ ಹೋಗುತ್ತೆ. ಈ ಶೋಲ್ಡರ್ ಕಡಿಮೆ ಆದಂಗೆಲ್ಲ ಈ ಹಾರ್ಮೋಲ್ ಲೈನ್ ಅನ್ನೋದೇನಿದೆ ಕಡಿಮೆ ಇರುತ್ತೆ. ಸೊ ಈ ಆರು ಇಂಚಿಗೆ ಇವಾಗ ಎಷ್ಟಾಯ್ತು ನಮಗೆ ಟೋಟಲ್ ಶೋಲ್ಡರ್? ಐದು ಮುಕ್ಕಾಲು ಇಂಚು ಶೋಲ್ಡರ್, ಆರು ಇಂಚು ಆರ್ಮೋಲ್ ಆಯ್ತು. ಇಂಚಿಗೆ ಹೋಗ್ತೀನಿ ಇವಾಗ ನೋಡಿ, ಇಲ್ಲಿಂದ ರೆಡಿ ನಾಲ್ಕು ಇಂಚು, ಹಾಫ್ ಇಂಚು ಸೇರಿಸಿ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇದು ಬಂದು ಬೋಟ್ ನೆಕ್ಗಿನ್ನ ಬೋಟ್ ನೆಕ್ ಏನು ಇಡ್ತೀವಿ ಅದಕ್ಕಿನ್ನ ಒಂದ್ ಇಂಚು ಎಕ್ಸ್ಟ್ರಾ ಇದೆ, ಸೊ ಅಷ್ಟೇ. ಸೊ ಇವಾಗ ಏನ್ ಮಾಡ್ತೀನಿ, ಇದು ಬಂದು ಆರೂವರೆ ಇಂಚಿಗೆ ಎಕ್ಸ್ಟೆಂಡ್ ಆಗುತ್ತೆ, ಆರೂವರೆ ಇಂಚಿಗೆ ಎಕ್ಸ್ಟೆಂಡ್ ಆಗುತ್ತೆ. ಆರ್ಮೋಲ್ ಲೈನು ಅಷ್ಟೇ ಆರು ಮುಕ್ಕಾಲು ಇಂಚಿಗೆ ಎಕ್ಸ್ಟೆಂಡ್ ಆಗುತ್ತೆ. ನೋಡಿ ಇಲ್ಲಿಗೆ ಬಂತು. ಸೊ ಇದು ಮೇಲೆ ಹೋಗ್ತಾ ಹೋಗ್ತಾ ಈ ಹಾರ್ಮೋಲ್ ಲೈನ್, ಈ ನೆಕ್ ಡೀಪ್ ಅನ್ನೋದು ಏನ್ ಕಡಿಮೆ ಆಗ್ತಾ ಆಗ್ತಾ ಈ ಹಾರ್ಮೋಲ್ ಲೈನ್ ಜಾಸ್ತಿ ಆಗುತ್ತೆ, ಶೋಲ್ಡರ್ ಜಾಸ್ತಿ ಆಗುತ್ತೆ. ನೆಕ್ ಡೀಪ್ ಜಾಸ್ತಿ ಇರ್ತಾ ಇರ್ತಾ ಈ ಹಾರ್ಮೋಲ್ ಲೈನ್ ಏನಾಗುತ್ತೆ ಕಡಿಮೆ ಆಗುತ್ತೆ, ಶೋಲ್ಡರ್ ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕ್ಲಾಸ್ ಇದೆ, ಮಿಸ್ ಮಾಡ್ದಿರ ನೋಡಿ, ತುಂಬಾ ಚೆನ್ನಾಗಿ ಅರ್ಥ ಆಗೋಂಗೆ ಹೇಳ್ಕೊಡ್ತೀನಿ. ಜಸ್ಟ್ ಇದು ಸ್ಯಾಂಪಲ್ ಅಷ್ಟೇ, ನಾನು ನಿಮ್ಗೆ ಒಂದು ಮೆಷರ್ಮೆಂಟ್ ಅಲ್ಲಿ ಅರ್ಥ ಮಾಡ್ಸೋಣ ಅಂತ ಹೇಳ್ತಾ ಇರೋದು. ನೆಕ್ಸ್ಟ್ ಇದು ಆರು ಇಂಚಿಂದ ನಾಲ್ಕು ಇಂಚ್ ಆಯ್ತು. ಸೊ ನಾಲ್ಕು ಇಂಚಿಂದ ನಾನೇನ್ ಮಾಡ್ತೀನಿ ಇವಾಗ ಒಂದು ಎರಡು ಇಂಚಿಗೆ ಹೋಗ್ತೀನಿ. ಸೊ ಎರಡು ನಾಲ್ಕಿಂದ ಎರಡು ಇಂಚಿಗೆ ಹೋಗ್ತೀನಿ. ಸೊ ಇವಾಗ ಏನಾಗುತ್ತೆ, ಈ ಹಾರ್ಮೋಲ್ ಸಾರಿ ಶೋಲ್ಡರ್ ಅನ್ನೋದೇನಾಗುತ್ತೆ ಏಳು ಇಂಚಿಗೆ ಹೋಗ್ತೀನಿ, ಏಳು ಇಂಚಿಗೆ ಹೋಗುತ್ತೆ. ಆರ್ಮೋಲ್ ಅಷ್ಟೇ ಏಳುವರೆಗೆ ಹೋಗುತ್ತೆ, ಆರ್ಮೋಲ್ ಏಳುವರೆಗೆ ಹೋಗುತ್ತೆ. ನೋಡಿ ಏಳುವರೆಗೆ ಬರುತ್ತೆ. ಶೋಲ್ಡರ್ ಬಂದು ಏಳು ಇಂಚು, ಆರ್ಮೋಲ್ ಬಂದು ಏಳುವರೆ. ಏನಕ್ಕೆ ಹಾಫ್ ಇಂಚು ಆರ್ಮೋಲು ಎಲ್ಲದಕ್ಕೂ ಜಾಸ್ತಿ ಮಾಡ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹಾರ್ಮೋಲಲ್ಲಿ ಹಾಫ್ ಇಂಚು ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಇವಾಗ ಟೋಟಲ್ ಎಷ್ಟಾಯ್ತು ನಮ್ದು ಶೋಲ್ಡರ್? ಇವಾಗ ನಾನು ಹಾಫ್ ಇಂಚ್ ಎಕ್ಸ್ಟೆಂಡ್ ಮಾಡಿದೆ, ಸೊ ಅದು ಬಂದು ಏಳು ಇಂಚಿಗೆ ಬಂತು ನೋಡಿ, ಇಲ್ಲಿ ಬರುತ್ತೆ. ಸೊ ಏಳು ಇಂಚಿಗೆ ಬರುತ್ತೆ. ಆರ್ಮೋಲ್ ಏಳುವರೆ, ಶೋಲ್ಡರ್ ಏಳು ಇಂಚು. ಸೊ ನೆಕ್ಸ್ಟ್ ಪೂರ್ತಿ ನಿಲ್ಲಾದಾಗ, ಪೂರ್ತಿ ಇವಾಗ ನಾವು ಕಾಲರ್ ನೆಕ್ಕು ಆ ಥರ ಎಲ್ಲ ಸ್ಟಿಚ್ ಮಾಡಿದಾಗ ಏನಾಗುತ್ತೆ, ಇಲ್ಲೊಂದು ಹಾಫ್ ಇಂಚ್ ಅಷ್ಟಷ್ಟೇ ನಾವು ತೆಗಿಯೋದು. ಕಾಲರ್ ನೆಕ್ಗೆಲ್ಲ ಹಾಫ್ ಇಂಚ್ ಅಷ್ಟೇ, ಜಸ್ಟ್ ಅದೊಂದು ನಾವು ಕಾಲರ್ ಅಟ್ಯಾಚ್ ಮಾಡೋಕ್ಕೆ ಶೇಪ್ ಬರಲಿ ಅಂತ ಹೇಳ್ಬಿಟ್ಟು. ಸ್ಟ್ರೈಟ್ ಇದ್ರೆ ನೀಟಾಗಿ ಕೂರಲ್ಲ, ಈ ರೀತಿ ಆದರೆ ನಮಗೆ ಕಾಲರ್ ಶೇಪ್ ಅನ್ನೋದು ಚೆನ್ನಾಗಿ ಬರುತ್ತೆ ಅಂತ ಒಂದು ಹಾಫ್ ಇಂಚು ಕಾಲರ್ ನೆಕ್ಗೆಲ್ಲ ನಾವು ಮಾರ್ಕ್ ಮಾಡ್ತೀವಿ. ಅಲ್ಲಿ ಯಾವುದೇ ಡೀಪ್ ಬರಲ್ಲ. ಸೊ ಆವಾಗ ಏನಾಗುತ್ತೆ, ಇಲ್ಲಿಂದ ನಮ್ದು ಏನಿದೆ ಏಳು ಮುಕ್ಕಾಲು ಇಂಚು, ಇವಾಗ ಏನು ಶೋಲ್ಡರ್ ಇಟ್ಟಿದೆ ಅದಕ್ಕಿಂತ ಹಾಫ್ ಇಂಚು ಜಾಸ್ತಿ ಮಾಡಿದಾಗ ಏಳು ಮುಕ್ಕಾಲು ಇಂಚ್ ಆಗುತ್ತೆ.
ಸೊ ಇಲ್ಲಿಂದ ಎಂಟು ಇಂಚಿಗೆ ಆರ್ಮೋಲ್ ಲೈನ್ ಡ್ರಾ ಮಾಡ್ತೀವಿ. ಎಂಟು ಇಂಚಿಗೆ ಯಾವಾಗ ನಿಲ್ಲಾದಾಗ. ಸೊ ಇಲ್ಲಿ ನಮ್ದು ಶೋಲ್ಡರ್ ಎಷ್ಟು ಬಂತು? ಏಳು ಮುಕ್ಕಾಲು ಇಂಚು ಬಂತು. ಸೊ ನಂದು ಎಕ್ಸಾಕ್ಟ್ ಶೋಲ್ಡರ್ ಎಷ್ಟು? ಹದಿನೈದೂವರೆ ಇಂಚು. ಹದಿನೈದೂವರೆ ಇಂಚಲ್ಲಿ ಅರ್ಧ ಎಷ್ಟು? ಏಳು ಮುಕ್ಕಾಲು ಇಂಚು. ಸೊ ಏನೂ ಡೀಪ್ ಇಲ್ಲ ಅಂದಾಗ ಫುಲ್ ಶೋಲ್ಡರ್ ಅನ್ನೋದನ್ನ ಇಟ್ಕೊಳ್ಬೇಕು. ಸೊ ಡೀಪ್ ಆ ಜಾಸ್ತಿ ಆಗ್ತಾ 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 ಶೋಲ್ಡರ್ ಕಡಿಮೆ ಆಗುತ್ತೆ, ಹಾರ್ಮೋಲ್ ಲೈನ್ ಕಡಿಮೆ ಆಗುತ್ತೆ. ಡೀಪ್ ಜಾಸ್ತಿ ಡೀಪ್ ಕಡಿಮೆ ಆಗ್ತಾ ಆಗ್ತಾ ಅಂದ್ರೆ ನೋಡಿ, ಈ ಹತ್ತು ಇಂಚು ಡೀಪ್ ಇದ್ದಾಗ ನೋಡಿ ಇಷ್ಟೇ ಇದ್ದಿದ್ದು. ಫಸ್ಟ್ ಮಂತ್ ಇದೆಯಲ್ಲ ಶೋಲ್ಡರ್ ಅದು, ಮತ್ತೆ ಫಸ್ಟ್ ಮಂತ್ ಇದೆಯಲ್ಲ ಹಾರ್ಮೋಲ್ ಲೈನ್ ಅದು. ಸೊ ಇದು ಮೇಲೆ ಹೋಗ್ತಾ ಹೋಗ್ತಾ ಅಂದ್ರೆ ಡೀಪ್ ಕಡಿಮೆ ಆಗ್ತಾ ಆಗ್ತಾ ಈ ಶೋಲ್ಡರ್ ಆರ್ಮೋಲ್ ಅನ್ನೋದು ಜಾಸ್ತಿ ಆಯ್ತು. ಸೊ ಇಷ್ಟು ನಿಮಗೆ ಅರ್ಥ ಆಯ್ತು ಅನ್ಸ್ಕೊಳ್ತೀನಿ. ಪೂರ್ತಿ ಒಂದೇ ವಿಡಿಯೋದಲ್ಲಿ ಅರ್ಥ ಮಾಡ್ಸಕ್ ಹೋದ್ರೆ ನಿಮ್ಗೆ ಅರ್ಥ ಆಗಲ್ಲ ಖಂಡಿತ. ಸೊ ತುಂಬಾ ಕನ್ಫ್ಯೂಷನ್ ಮಾಡ್ಕೊಳ್ತೀರಾ ಬಿಗಿನರ್ಸು. ಸೊ ಹಂಗಾಗಿ ಒಂದು ಉದಾಹರಣೆಯಲ್ಲಿ ಹೇಳಿದೆ. ಸೊ ನೆಕ್ಸ್ಟ್ ಬಂದು ನಿಮ್ ಕಮೆಂಟ್ಸಿಗೆ ಬರೋಣ. ಕೆಲವರು ಕಮೆಂಟ್ ಹಾಕಿದ್ರಿ ಕ್ಯಾಲ್ಕುಲೇಷನ್ ಇದೆಯಾ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾವುದು ನಾನು ಕ್ಯಾಲ್ಕುಲೇಷನ್ ಮಾಡಿಲ್ಲ, ಜಸ್ಟ್ ಒಂದು ಹಾಫ್ ಇಂಚಷ್ಟು ನಾನು ಡೀಪ್ ಜಾಸ್ತಿ ಇದ್ದಾಗ ಶೋಲ್ಡರ್ ಕಡಿಮೆ ಇಟ್ಟೆ, ಜಾಸ್ತಿ ಆಗ್ತಾ ಆಗ್ತಾ ಹಾಫ್ ಇಂಚನ್ನ ನಾನು ಕಡಿಮೆ ಜಾಸ್ತಿ ಮಾಡ್ಕೊಂತ ಹೋಗ್ದೆ. ಡೀಪ್ ಕಡಿಮೆ ಮಾಡ್ತಾ ಶೋಲ್ಡರ್ ಮತ್ತೆ ಹಾರ್ಮೋಲ್ ಅನ್ನೋದನ್ನ ಜಾಸ್ತಿ ಮಾಡ್ತಾ ಹೋಗಿದೆ. ಯಾವಾಗ ನಂದು ಹದಿನೈದೂವರೆ ಇಂಚು ಶೋಲ್ಡರ್ ಇದ್ದಾಗ ಮೂವತ್ತಾರು ಇಂಚು ಎದೆ ಸುತ್ತಳತೆ. ಸೊ ನನ್ನ ಕಮೆಂಟ್ ಹಾಕಿ, ನೀವುಗಳು ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಮೂವತ್ತಾರು ಇಂಚು ಎದೆ ಸುತ್ತಳತೆ ಯಾರ್ದಿದೆ, thirty six almost medium size. ಈ ಮೀಡಿಯಂ ಸೈಜಲ್ಲಿ ಹದಿನೈದೂವರೆ ಇಂಚು ಶೋಲ್ಡರ್ ಯಾರ್ಯಾರಿಗಿದೆ, ಅಥವಾ ಹದಿನೈದೂವರೆ ಇಂಚೇ ಇದೆಯಾ, ಅಥವಾ ನಿಮ್ಗೆ ಇನ್ನೂ ಕಡಿಮೆ ಇದೆಯಾ, ಅಥವಾ ಇನ್ನೂ ಜಾಸ್ತಿ ಇದೆಯಾ? ಸೊ ಇದನ್ನ ನಾನು ಶೋಲ್ಡರ್ನ ಮೆಷರ್ ಮಾಡ್ಕೊಳ್ಳೋದು ಹೇಳಿದ್ದೀನಿ. ಮೆಷರ್ ಮಾಡಿಕೊಂಡು ನನಗೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರೋ ಕಮೆಂಟ್ ಹಾಕಿ. ಏನಕ್ಕಂದರೆ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ, ಇವಾಗ ಏನಿಷ್ಟು ಕಲ್ತಿದ್ದೀರಾ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅದ್ರಲ್ಲಿ ನೀವು ಪೂರ್ತಿ ಕಲಿತೀರಾ. ಆಮೇಲೆ ಆಟೋಮೆಟಿಕ್ಕಾಗಿ ನೀವು ಯಾವ ಚಾರ್ಟ್ಗೂ ಕಾಯಲ್ಲ, ನೀವಾಗ ನೀವೇ ಶೋಲ್ಡರ್ ಎಷ್ಟು ಇಟ್ಕೊಬೇಕು, ಆರ್ಮೋಲ್ ಎಷ್ಟು ಇಟ್ಕೋಬೇಕು ಅನ್ನೋದನ್ನ ಹೇಳ್ಬಿಡ್ತೀರಾ. ಸೊ ಏನಕ್ಕೆ ಇದನ್ನು ಕ್ಲಾರಿಟಿ ಕೊಡ್ತೀನಿ. ಏನಕ್ಕೆ ಕೇಳ್ತಾ ಇದ್ದೀನಿ, ನಿಮ್ಮ ಮೆಷರ್ಮೆಂಟು ಶೋಲ್ಡರ್ ಎಷ್ಟಿದೆ, ಮೂವತ್ತಾರು ಇಂಚು ಏನು ಸೈಜ್ ಇದೆ ಮೆಷರ್ಮೆಂಟು, ಆ ಸೈಜ್ಗೆ ಹದಿನೈದು ಹದಿನೈದೂವರೆ ಇಂಚು ಶೋಲ್ಡರ್. ಈಗ ನಂದು ಹದಿನೈದೂವರೆ ಇಂಚು ಶೋಲ್ಡರ್ ಬಂತು. ಆ ಶೋಲ್ಡರ್ ಪ್ರಕಾರ ನಾನು ಇಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆ. ಡೀಪ್ ಕಡಿಮೆ ಆಗ್ತಾ ಆಗ್ತಾ ಶೋಲ್ಡರ್ ಜಾಸ್ತಿ ಮಾಡಿದ್ದೀನಿ. ಡೀಪ್ ಜಾಸ್ತಿ ಇದ್ದಾಗ ಶೋಲ್ಡರ್ನ ಕಡಿಮೆ ಮಾಡಿದ್ದೀನಿ. ಈ ಮೆಷರ್ಮೆಂಟ್ ಪ್ರಕಾರ ನಂದು ಎಷ್ಟು ಹದಿನೈದೂವರೆ ಇಂಚು ಶೋಲ್ಡರ್. ಅಂದರೆ ತುಂಬಾ ಹೈಟ್ ಕಡಿಮೆ ಇರ್ತಾರೆ ನೋಡಿ, ತುಂಬಾ ಹೈಟ್ ಕಡಿಮೆ ಇರ್ತಾರೆ. ಈ ಶೋಲ್ಡರ್ ಅನ್ನೋದು ಕಡಿಮೆ ಇರುತ್ತೆ, ಈ ಶೋಲ್ಡರ್ ಅನ್ನೋದು ಕಡಿಮೆ ಇರುತ್ತೆ. ಸೊ ಆದ್ರೆ ಅವ್ರ ವೆಯ್ಟ್ ಅನ್ನೋದು ಜಾಸ್ತಿ ಇರುತ್ತೆ, ಎಪ್ಪತ್ತು ಕೆ ಜಿ ಅರವತ್ತೈದು ಕೆ ಜಿ ಈ ತರ ಎಲ್ಲ ಇರುತ್ತೆ. ಈ ಹೈಟ್ ಕಡಿಮೆ ಆದಾಗ ಏನಾಗುತ್ತೆ ಏನಾಗುತ್ತೆ ಅವ್ರದ್ದು ಫ್ಯಾಟ್ ಎಲ್ಲ ಬಂದು ಒಂದು ಕಡೆ ಕೂತ್ಕೊಂಡು ಅವ್ರು ಏನಾಗುತ್ತೆ, ದಪ್ಪ ಕಾಣಿಸ್ತಾರೆ.
ಬಟ್ ಈ ಶೋಲ್ಡರ್ ಅನ್ನೋದು ಕಡಿಮೆ ಇರುತ್ತೆ. ಸೊ ಇಂಥವ್ರಿಗೆ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡಬೇಕು ಅಂತ ನೆಕ್ಸ್ಟ್ ಬರುವ ದಿನಗಳಲ್ಲಿ ನಾನು ಖಂಡಿತ ಇದ್ರ ಬಗ್ಗೆ ನಾನು ಹೇಳ್ತೀನಿ. ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ನನಗೆ ಈ ಡ್ರಾಫ್ಟ್ ತೋರಿಸಿ, ಈ ಡ್ರಾಫ್ಟ್ ತೋರಿಸಿ, ನನಗೆ ನೀವು ಮಾರ್ಕ್ ಮಾಡಿ ತೋರಿಸಿ ಅಂತ ತುಂಬ ಕಮೆಂಟ್ ಬಂದಿದೆ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಸೆಂಟರಲ್ಲಿ ಇದ್ರ ಬಗ್ಗೆನೂ ನಾನು ನಿಮಗೆ ಕೋಚಿಂಗ್ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ದಯವಿಟ್ಟು ಯಾರೂ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಆವಾಗಲೇ ಹೇಳಿದ್ನಲ್ಲ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ಮೂವತ್ತಾರು ಇಂಚು ಎದೆ ಸುತ್ತಳತೆ ಇರೋ ನಿಮಗೆ ಎಷ್ಟು ಬರುತ್ತೆ ಶೋಲ್ಡರ್ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ನೀವು ಮೂವತ್ತಾರು ಇಂಚ್ ಅಲ್ಲ ಅಂದ್ರೆ ನಿಮ್ಮ ಸುತ್ತಮುತ್ತ ಯಾರಿರ್ತಾರೆ ಮೂವತ್ತಾರು ಇಂಚು ಎದೆ ಸುತ್ತಳತೆ, ಸೊ ಅಂಥವ್ರದ್ದು ಶೋಲ್ಡರ್ನ ತೆಗೆದು ಹಾಕಿ. ಸೊ ಏನಕ್ಕೆ ಅಂದ್ರೆ ಕ್ಯಾಲ್ಕುಲೇಷನ್ ಹೇಳಿ ಅಂತ ಹೇಳಿದಿರಲ್ಲ, ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡಬೇಕು. ಕ್ಯಾಲ್ಕುಲೇಷನ್ ಅಥವಾ ಫಾರ್ಮುಲಾ ಈ ಡೀಪ್ ನೆಕ್ಗೆ ಈ ಶೋಲ್ಡರ್ ಮತ್ತೆ ಹಾರ್ಮೋಲ್ಗೆ ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ, ಸೊ ಅದನ್ನ ನಾವು ಯೂಸ್ ಮಾಡಬೇಕಾ ಬೇಡವಾ, ಸೊ ಇದನ್ನ ಕಂಪ್ಲೀಟ್ ಡೀಟೇಲ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಟ್ಟು ಅದಾದ್ಮೇಲೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನು ಇಷ್ಟು ವರ್ಷಗಳ ಕಾಲ ಟೈಲರಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ, ಯಾವ ರೀತಿ ನಾನು ಬ್ಲೌಸ್ನ ನೀಟಾಗಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ ಯಾವುದೇ ಶೋಲ್ಡರ್ ಡ್ರಾಪ್ ಆಗ್ದಿರಾ, ಸೊ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿನೂ ಕೊಡ್ತೀನಿ. ಹಾಗೆ ನಾನು ನಿಮ್ಗೊಂದು ಚಾರ್ಟು ಕೊಡ್ತೀನಿ. ಬಟ್ ಚಾರ್ಟ್ನ ಯೂಸ್ ಮಾಡ್ಕೊಳ್ಳೋಕೆ ಮುಂಚೆ ನೀವು ಇಷ್ಟನ್ನ ಖಂಡಿತ ನೀವು ಕಲ್ತಿರ್ಲೇಬೇಕು. ಸೊ ಹಾಗಾಗಿ ಈ ನನ್ನ ಪ್ರಯತ್ನ ಬರೀ ಒಂದು ಏನಪ್ಪಾ ಅಂದ್ರೆ, ಇವಾಗ ಹೆಂಗೆ ನಾನು ನಿಮ್ಗೆ ಚಾರ್ಟ್ ಕೊಟ್ರೆ ಹೆಂಗಾಗುತ್ತೆ ಅಂದ್ರೆ, ಬುಕ್ ಕೊಡ್ತೀನಿ, ಕ್ವೆಶನ್ ಕೊಡ್ತೀನಿ, ಬುಕ್ಕಲ್ಲಿ ಆನ್ಸರ್ ನೋಡ್ಕೊಂಡು ಬರೆದ್ಬಿಡಿ ಅನ್ನಂಗಾಗುತ್ತೆ. ಸೊ ಎನಿ ಟೈಮ್ ನಮ್ ನಿಮ್ಮ ಮುಂದೆ ಇರಲ್ಲ, ಎನಿ ಟೈಮ್ ಎಲ್ಲಾ ಕಡೆ ಚಾರ್ಟ್ ವರ್ಕ್ ಆಗಲ್ಲ. ಮೈಂಡಲ್ಲಿ ಏನಿರುತ್ತೆ ಇಲ್ಲಿ ಚೆನ್ನಾಗಿ ಕೂರಿಸ್ಕೊಬೇಕು, ಯಾವ ರೀತಿ ಒಂದು ಟ್ರಿಕ್ ಇರುತ್ತೆ, ಅದನ್ನ ಯಾವ ರೀತಿ ನಾವು ಡೀಪ್ ನೆಕ್ಗೆ ಅಥವಾ ಡೀಪ್ ಕಡಿಮೆ ಇದ್ದಾಗ ಯಾವ ರೀತಿ ನಾವು ಶೋಲ್ಡರ್ ಮತ್ತೆ ಆರ್ಮೋಲ್ ಇಟ್ಕೊಬೇಕು ಅನ್ನೋದನ್ನ ತಲೆಗೆ ಚೆನ್ನಾಗಿ ಹೋದ್ರೆ ಪರ್ಮನೆಂಟ್ ಆಗಿ ಅದು ನಿಮ್ಮ ತಲೆಯಲ್ಲಿ ಇರುತ್ತೆ. ಎನಿ ಟೈಮ್ ಚಾರ್ಟ್ ನೋಡ್ಕೊಂಡು ಹಾಕೋದಾಗ್ಲಿ, ಈಗ ನಾನು ಹೇಳ್ದೆ, ಈಗ ನಂದು ಹದಿನೈದುವರೆ ಇಂಚು ಶೋಲ್ಡರ್ ಇದೆ, ಅದ್ರ ಮೇಲೆ ನಾನು ಇಷ್ಟಿಟ್ಟಿದ್ದೀನಿ. ಶೋಲ್ಡರ್ ಕೆಲವ್ರು ಕಡಿಮೆ ಇರುತ್ತೆ, ಕೆಲವ್ರಿಗೆ ಇನ್ನೂ ಶೋಲ್ಡರ್ ಜಾಸ್ತಿ ಇರುತ್ತೆ. ಸೊ ಅದ್ರ ಮೇಲೆ ನೀವು ಹಾಕ್ಬೇಕಲ್ವಾ, ನಿಮ್ಗೆ ಅದನ್ನ ಹಾಕಕ್ ನಿಮ್ಗೊಂದು ಐಡಿಯಾ ಬೇಕಲ್ವಾ, ಸೊ ಐಡಿಯಾನ ನಿಮ್ ತಲೆಗೆ ಹೋಗ್ಸೋ ಪ್ರಯತ್ನ ನಂದಿದು. ಸೊ ಹಂಗಾಗಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಮೂವತ್ತಾರು ಇಂಚು ಎದೆ ಸುತ್ತಳತೆ ನೀವು ಅಥವಾ ನಿಮ್ಮ ಸುತ್ತಮುತ್ತ ಯಾರಿರ್ತಾರೆ, ಶೋಲ್ಡರ್ ಎಷ್ಟಿದೆ ದಯವಿಟ್ಟು ನನ್ನ ಕಮೆಂಟ್ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟು ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಕಲ್ತಿರುವಂತಹ ಡೀಪ್ ನೆಕ್ ಬ್ಲೌಸ್ಗೆ ಚಾರ್ಟ್, ಸೊ ಇದ್ರ ಬಗ್ಗೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ವೇಟ್ ಮಾಡ್ತಿದ್ದೀರಾ ಈ ಚಾರ್ಟ್ಗೋಸ್ಕರ. ಬಟ್ ನಾನು ಏನೋ ಒಂದು ನಾನು ಬರ್ದೆ ನೀವು ನೋಡ್ಕೊಂಡು ಬರೀರಿ ಅನ್ನೋಂಗೆ ಆಗಬಾರ್ದು. ಒಂದು ಕಂಪ್ಲೀಟ್ ಡೀಟೇಲ್ ಒಂದು ಎಕ್ಸ್ಪ್ಲೈನ್ ಮೂಲಕ ಕೊಟ್ಟರೆ ನಿಮ್ಗೆ ನೀಟಾಗಿ ತಲೆಗೆ ಹೋಗುತ್ತೆ ಅನ್ನೋದು ನನಗೆ ಗೊತ್ತು. ಸೊ ಹಂಗಾಗಿ ಇದೊಂದು ನನ್ನ ಸಣ್ಣ ಪ್ರಯತ್ನ. ಸೊ ದಯವಿಟ್ಟು ಹಾಕ್ತಿರಲ್ಲ, ಮೂವತ್ತಾರು ಇಂಚು ಎದೆ ಸುತ್ತಳತೆ ಇರೋರ್ಗು ಕಮ್ ಈ ಶೋಲ್ಡರ್ ಎಷ್ಟು ಬರುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಏನು ಪ್ರಾಬ್ಲಮ್ ಆಗುತ್ತೆ ಶೋಲ್ಡರ್. ಇವಾಗ ನಾನು ಹೇಳ್ತೀನಿ ನಿಮಗೆ ಮೂವತ್ತಾರು ಇಂಚು ಎದೆ ಸುತ್ತಳತೆ, ನಂದು ಹದಿನೈದುವರೆ ಇಂಚು ಇತ್ತು, ಅದ್ರ ಮೇಲೆ ನಾನು ಹಾಕೊಂಡೆ ಅಂತ ಹೇಳ್ಬಿಟ್ಟು ನಿಮ್ಮದು ಮೂವತ್ತಾರು ಇಂಚು ಎದೆ ಸುತ್ತಳತೆ ಇರುತ್ತೆ. ಸೊ ಮೇಡಮ್ ಹಾಕಿದ್ದಾರೆ ಮೂವತ್ತಾರು ಇಂಚು ಎದೆ ಸುತ್ತಳತೆ ಇಷ್ಟಿಷ್ಟು ಹಾಕಿದ್ದಾರೆ, ನಾವು ಹಾಕೊಂಡ್ಬಿಡ್ತೀವಿ. ಖಂಡಿತ ಅಲ್ಲ, ಅದಲ್ಲ, ಆ ಥರ ಅಲ್ಲ, ಅದಲ್ಲ ಬ್ಲೌಸ್. ಎಲ್ರಿಗೂ ಒಂದೇ ಶೋಲ್ಡರ್ ಇರಲ್ಲ, ಶೋಲ್ಡರ್ ಬೇರೆ ಬೇರೆ ಇರುತ್ತೆ. ಆ ಶೋಲ್ಡರ್ ಪ್ರಕಾರ ನಾವು ಏನ್ ನೆಕ್ ಆಗಲ್ಲ, ಶೋಲ್ಡರ್ ಮತ್ತೆ ಆರ್ಮೋಲ್ನ ನಾವು ಹಾಕೊಳ್ಬೇಕಾಗತ್ತೆ. ಸೊ ಇದು ಬಂದು ಬೇಸಿಕ್ ಎಕ್ಸ್ಪ್ಲೈನ್, ಇನ್ನೂ ಇದೆ ಎಕ್ಸ್ಪ್ಲೈನ್ ಮಾಡೋದು. ಡೈಲಿ ನನ್ನ ವಿಡಿಯೋಸ್ನ ನೋಡಿ, ಆದಷ್ಟು ಡೈಲಿ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಎರಡು ದಿವಸ ಮೂರು ದಿವಸ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡಿ, ನಂಗೆ ಟೈಮ್ ಇಲ್ಲ, ತುಂಬ ಬ್ಯುಸಿ ಇದ್ದೆ. ಸೊ ಇವತ್ತು ಟೈಮ್ ಮಾಡಿಕೊಂಡು ಈ ವಿಡಿಯೋ ಮಾಡಿದೆ. ಚಾರ್ಟ್ ಕೊಡೋಕ್ಕೆ ಮುಂಚೆ ನಿಮಗೆ ಒಂದು ಎಕ್ಸ್ಪ್ಲೈನ್ ಮೂಲಕ ಚಾರ್ಟ್ ಕೊಟ್ಟರೆ ನೀವು ಅದನ್ನು ಏನಪ್ಪ ಅಂದರೆ ಕಷ್ಟಪಟ್ಟು ಕಲ್ತಿದ್ದು ಲೈಫ್ ಲಾಂಗು. ಕಾಪಿ ಒಂದು ಬುಕ್ಕಲ್ಲಿ ಏನೋ ನೋಡ್ಕೊಂಡು ಇಲ್ಲಿ ಬರೆದ್ಬಿಟ್ವಿ ಅಂದರೆ ಅದು ಅವತ್ತಿಗೆ ಮಾತ್ರ. ನೆಕ್ಸ್ಟು ನೀವು ಬುಕ್ಕಲ್ಲಿ ನೋಡ್ಕೊಂಡು ಬರೆದಿರೋದು ಖಂಡಿತ ಅದು ನಿಮ್ಗೆ ನೆನಪಿರಲ್ಲ. ನೀವೇನು ತಲೆ ಉಪಯೋಗಿಸಿ, ನೀವು ಐಡಿಯಾ ಉಪಯೋಗಿಸಿ ನೀವು ಮಾಡ್ತೀರಾ, ಅದು ಲೈಫ್ ಲಾಂಗ್ ನಿಮ್ಮ ಹತ್ರ ಇರುತ್ತೆ. ಎಲ್ಲೇ ಹೋದ್ರೂ ಅಷ್ಟೇ, ಇದೊಂದು ಟೇಪ್ ಇದ್ದರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಟೈಲರ್ ಕೆಲಸ ಮಾಡ್ಬೋದು, ಜೀವನ ನಡೆಯುತ್ತೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನಾನು ಇಷ್ಟೊತ್ತು ಹೇಳಿದ್ದು ನಿಮ್ಗೆ ಅರ್ಥ ಆಯಿತು, ಎಷ್ಟು ಜನಕ್ಕೆ ಅರ್ಥ ಆಯಿತು? ಅರ್ಥ ಆಗಿದ್ರೆ ದಯವಿಟ್ಟು ಅರ್ಥ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗಿಲ್ಲ ಅಂತ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೇರೆ ಮೂಲಕ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸೋ ಪ್ರಯತ್ನ ಪಡ್ತೀನಿ. ನನ್ನ ಶಕ್ತಿ ಮೀರಿ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ಖಂಡಿತ ಮಾಡ್ತೀನಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಅದೇ ಇದೆ. ನೀವೇನು ಮೂವತ್ತಾರು ಇಂಚ್ ಎದೆ ಸುತ್ತಳತೆ ಇದ್ದೀರಾ, ಒಬ್ಬೊಬ್ರದ್ದು ಒಂದೊಂದು ಶೋಲ್ಡರ್ ಅಂತೂ ಖಂಡಿತ ಇರುತ್ತೆ. ಎಲ್ಲ ಶೋಲ್ಡರ್ ಒಂದೇ ಥರ ಇರಲ್ಲ, ಎಲ್ಲರ ಹಾರ್ಮೋನ್ ಲೈನ್ ಒಂದೇ ಥರ ಇರಲ್ಲ. ಸೊ ನೀವೇನು ಕಮೆಂಟ್ ಹಾಕ್ತೀರಾ ಅದ್ರ ಮೇಲೆ ನಿಮಗೆ ಎಕ್ಸ್ಪ್ಲೈನ್ ಮೂಲಕ ಸಿಗ್ತೀನಿ. ಅದಾದಮೇಲೆ ಖಂಡಿತ ಚಾರ್ಟ್ ಹಾಕ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋನ ಒಂದಲ್ಲ ಎರಡು ಸರಿ ನೋಡಿ, ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಅರ್ಥ ಆಗಿದ ತಕ್ಷಣ ಅರ್ಥ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ನಿಮ್ಮ ಕಮೆಂಟ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.